Guys, welcome back to my channel Milana vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದಿದ್ರು ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಆಯುಧ ಪೂಜೆ. ಸೊ ನಾನು ಇವಾಗ ಎದ್ದು ಎಲ್ಲ ರೆಡಿ ಆಗಿದ್ದೀನಿ. ನಮ್ಮ ಮನೇಲೆಲ್ಲ ರೆಡಿ ಮಾಡಿದ್ದಾರೆ. ನಾನೇನು ಬೇಗ ಎದ್ದು ರೆಡಿ ಮಾಡಲಿಲ್ಲ ಇನ್ನು, ಅಂದರೆ ನಾನು ಪೂಜೆ ಏನು ಮಾಡೋಂಗಿರಲಿಲ್ಲ. ಸೊ ಹಾಗಾಗಿ ನಂಗೆ ಇವತ್ತು ರೆಸ್ಟು ನಮ್ಮ ಮನೇಲಿ. <laughs> ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇವಾಗ ಗಾಡಿ ಪೂಜೆ ಎಲ್ಲ ಮಾಡಬೇಕು. ಸೊ ತೋರಿಸ್ತೀನಿ. ಇವಾಗ ಬೂದ್ಗುಂಬಳಕಾಯಿನೆಲ್ಲ ಕಟ್ ಮಾಡ್ತಾ ಇದ್ದಾರೆ. ಸೊ ಗೈಸ್, ನಾನು ಈ ಒಂದು ವ್ಲಾಗಲ್ಲಿ ಮಂಡೇದು ಮತ್ತು ವೆಡ್ನಸ್ಡೇ ಆಯುಧ ಪೂಜೆ ವ್ಲಾಗ್ ಎರಡನ್ನೂ ಕಂಬೈನ್ ಮಾಡಿದ್ದೀನಿ. ಅಂದರೆ ನಾನು ಮಂಡೇ ಸ್ವಲ್ಪ ಐಬ್ರೋಸು ಗ್ರೋ ಆಗಿತ್ತು, ಹಾಗೆ ಹೇರ್ ಕಟ್ ಮಾಡಿಸ್ಬೇಕಿತ್ತು ನನಗೆ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಹೋಗೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಹೋಗಿ ಮಾಡಿಸ್ಕೊಂಬರೋಣ ಅಂತ ಹೋಗಿದ್ದೆ. ಹೇರ್ ಕಟ್ಟು ಹಾಗೆ ಐಬ್ರೋಸ್ ಎಲ್ಲ ಮಾಡಿಸ್ಕೊಂಡೆ, because ಹೇರಲ್ಲಿ ಸ್ಪ್ಲಿಟ್ ಎಂಡ್ಸ್ ಎಲ್ಲ ಆಗಿತ್ತು. ಮತ್ತು ಆಲ್ಮೋಸ್ಟ್ ಒಂದು ಏಯ್ಟ್ ಮಂತ್ಸೇ ಆಗಿತ್ತು ನಾನು ಹೇರ್ ಕಟ್ ಮಾಡಿಸಿರಲಿಲ್ಲ. ಹಾಗೆ ನಾನು ಸೋಮವಾರ ಜಾಸ್ತಿ ವ್ಲಾಗ್ ಎಲ್ಲ ಏನು ಮಾಡಿಲ್ಲ, ಜಸ್ಟ್ ಅಲ್ಲೊಂದು ಏನಿದೆ ಅದನ್ನು ಮಾತ್ರ ಮಾಡ್ಕೊಂಡಿದ್ದೀನಿ. ಸೊ ಫೈನಲ್ ಔಟ್ಪುಟ್ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ಇಷ್ಟ ಆಯಿತು ಹೇರ್ ಕಟ್ಟು.
ಪರ್ಫ್ಯೂಮ್.
ಸೊ ಗೈಸ್, ನಮ್ಮದು ಇವಾಗ ಏನು ಐಬ್ರೋ ಮತ್ತು ಹೇರ್ ಕಟ್ ಆಯಿತು. ನಮ್ಮ ಅಮ್ಮನೂ ನಾನಿಬ್ಬರು ಮಾಡಿಸ್ಕೊಂಡ್ವಿ. ಏನಂದರೆ ಫೇಸಿಗೆ ಏನಾದರೂ ಐಬ್ರೋನ ಹೆಚ್ಚು ಕಮ್ಮಿ ಮಾಡಿಬಿಟ್ರೆ ನಮ್ಮ ಫೇಸ್ ಲುಕ್ಕೇ ಹೋಗುತ್ತೆ.
ಹಾಂ, ಇಲ್ಲ ವರ್ಷಲಾ ಏಕೆ ಇಲ್ಲ, ಹಂಗೆ ಕೂತ್ಕೊಬಿಡ್ತದೆ.
ಸೊ ಐಬ್ರೋ ತುಂಬ ಇಂಪಾರ್ಟೆಂಟ್, ಚೆನ್ನಾಗಿ ಮಾಡೋರ ಕೈಲಿ ಮಾಡಿಸ್ಕೋಬೇಕು. ಡಿನ್ನರ್ಗೆ ಟೊಮೆಟೊ ಬಾತ್ ಮಾಡ್ತಾ ಇದ್ದೀವಿ.
ಅವರೆಕಾಳು ಪಲಾವ್.
ನಾನು ಔಟ್ಫಿಟ್ ತೋರಿಸ್ತೀನಿ. ನನ್ನ ಔಟ್ಫಿಟ್ ಈ ಥರ ಇದೆ. ಸೊ ಫುಲ್ ಕಾಣ್ತಾ ಇಲ್ಲ. ಕುರ್ತಾ ತೊಗೊಂಡಿದ್ದೀನಿ.
ಚಿನ್ನ ಹಾಕಿದೆ ಇದರಲ್ಲಿ. ಯಾರಿಗೆ ಸಿಗುತ್ತೆ ನೋಡೋಣ.
ಗೈಸ್, ಸ್ವೀಟು. ಆಮೇಲೆ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ಸೊ ಇದೆಲ್ಲ ಇವಾಗ ರೆಡಿನೇ ಬರ್ತಾಯಿದೆ ನೋಡಿ.
ಸೈಕಲ್ಗೆ ಬೇಡವೇನಾ?
ಮನೆಯಲ್ಲಿ ಎಲ್ಲ ಪೂಜೆ ಆಯಿತು. ಬೆಳಗ್ಗೆನೇ ಮಾಡಿದರು ನಮ್ಮಮ್ಮ. ಅಂದರೆ ನಾವೆಲ್ಲ ರೆಡಿಯಾಗ ಲೇಟ್ ಮಾಡಿದ್ವಿ. ಒಂಬತ್ತುವರೆವರೆಗೆ ಪೂಜೆ ಮಾಡೋಂಗಿಲ್ಲ ಅಂತ ಮಾಡಿರಲಿಲ್ಲ. ಅಂದರೆ ಮನೇಲಿ ಏನೇನಿದೆ ಆಯುಧ ಅಂದರೆ ಎಲೆಕ್ಟ್ರಾನಿಕ್ಸ್ ಐಟಮ್ಸು, ಆಮೇಲೆ ಸ್ಟವ್, ಇದಕ್ಕೆಲ್ಲ ಪೂಜೆ ಆಯಿತು. ಈಗ ಗಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಈಗ ಪೂಜೆ ಮಾಡೋಕ್ಕೆ ಹೋಗಬೇಕು. ಸೊ ಅದನ್ನು ತೋರಿಸ್ತೀನಿ, ಕಮಾನ್. ವಿಕ್ಕಿ, ಇದನ್ನು ಮಾಡಬೇಕಾ? ಸೊ ಗೈಸ್, ಏನಂದರೆ ನನಗೆ ಸ್ವೀಟ್ ಬೆಳ ಬೆಳಗ್ಗೆ ಏನೂ ತಿಂದಿಲ್ವಲ್ಲ, ಅಲ್ಲೆಲ್ಲ ಜುಮ್ ಅಂತ ಇದೆ ಸಖತ್ತು. ಸೊ ಅದಕ್ಕೋಸ್ಕರ ನೀರು ಕುಡಿತಾ ಇದ್ದೀನಿ. ಇವಾಗ ಹೊರಡಬೇಕು ನಾವು ಊರಿಗೆ. ನಾವು ಅಲ್ಲೇ ಹಬ್ಬ ಮಾಡೋದು ಯಾವಾಗಲೂ. ಅಂದರೆ ನಾವು ಆಯುಧ ಪೂಜೆಯಲ್ಲೇ ನಮ್ಮ ಅಜ್ಜಿಗೆ ಮತ್ತು ಅವರ ನಮ್ಮ ತಾತ ಅವ್ರ ಅಪ್ಪ ಅಮ್ಮಂಗೆ ಇಬ್ರಿಗೂ ಎಡೆ ಇಡೋದು.
ನಾವು ಮರಿ ಹೊಡೆದ್ಬಿಟ್ಟು ಮಾಡೋದು. ಅಮ್ಮ ಇವಾಗ ಹೊಡೆದಿರ್ತಾರ, ಮರಿನೆಲ್ಲ ಕಡ್ದಿರ್ತಾರ,
ಕಟ್ ಮಾಡಾಗೈತಂತೆ.
ಆಗ್ಲೇ ಕಟ್ಟೆ ಮಾಡ್ಸವ್ರ. ನನ್ ವಿಡಿಯೋನೇ ಮಾಡ್ಕೊಳಕ್ ಆಗ್ಲಿಲ್ಲ ನೋಡಿ ಗಾಯ್ಸ್. ನೋಡಿ ಮಮತಾ ಹೋಟ್ಲು. ಸೊ ನಾನು ವಿಡಿಯೋನೇ ಮಾಡಕ್ಕಾಗ್ಲಿಲ್ಲ ಬಿಡಿ ಗೈಸ್, ಅದೊಂದು ಕ್ಲಿಪ್ಪಿಂಗ್ ನಂಗೆ ಹೋಯ್ತು. ಮರಿ ಹೊಡಿಯೋದೆಲ್ಲ ಮನೆ ಹತ್ರನೇ ಮರಿ ಹೊಡ್ದು ಅಲ್ಲೇ ಕಟ್ ಕಟ್ ಮಾಡ್ಸೋರ್ನ ಕರೆಸ್ತೀವಿ. ಸೊ ಇವಾಗ ನಾನು ಅದ್ ನೋಡಕ್ ಕ್ಯಾಪ್ಚರ್ ಮಾಡ್ಕೊಳಕ್ ಆಗ್ಲಿಲ್ಲ.
ಒಂಬತ್ತು ಗಂಟೆಗೆ ಪೂಜೆ ಮಾಡಿದ್ರೆ
ಹಾಯ್.
ಬನ್ನಿ ಊಟ ಮಾಡಿ.
ತಿಂಡಿ
ತಿಂಡಿ ಬೆಳಗಿಂದ ಎಷ್ಟ್ ಸಲ ಹೇಳೋದು ಕೇಳೋನ್ಗೆ.
ಹಲೋ ಗಾಯ್ಸ್, ನಾವೀಗ ರೀಲ್ಸ್ ಮಾಡಕ್ ಬಂದಿದ್ದೀವಿ ನೋಡಿ. ಅವರು ಕೊರಿಯೋಗ್ರಾಫರ್, ಇವರು ಕ್ಯಾಮ್ರಾಮ್ಯಾನು, ಇವರು ಆಡಿಟರ್.
ಡ್ಯಾನ್ಸರ್ ಪಕ್ಕಮಾರ ಪೆಕ್ಕಮ್ಮ.
ಅಯ್ಯೋ
ಸೊ ಟೆರಸ್ ಅಲ್ಲಿ ಅಡುಗೆ ಮಾಡ್ತಾ ಇರೋದು.
Yes, of course.
So first ಎಲ್ಲ ಏನೇನು ಬೇಕು ಮಸಾಲೆ ರುಬ್ಕೊಂಡ್ಬಿಟ್ಟು ಆಮೇಲೆ ಒಗ್ಗರಣೆ ಎಲ್ಲ ಹಾಕ್ತಾರೆ. ನಾವು ಅಮ್ಮ ಆಮೇಲೆ ನಂಗೆ ಇಬ್ಬರು ಚಿಕ್ಕಮ್ಮ ಇದ್ದಾರೆ. ಸೊ ಇವ್ರು ಮೂರು ಜನನೇ ಅಡುಗೆ ಮಾಡೋದು ಯಾವಾಗಲೂ.
ನೀ ಹೇಳ್ಬೇಕು ನಮ್ಮ ವಿಡಿಯೋಗೆ.
ಮಟನ್ ಸಾಂಬಾರು, ಬೋಟಿ ಗೊಜ್ಜು, ಅನ್ನ ಆಯ್ತಾ, ಚಿಕನ್ನು, ಇನ್ನೇನು ಅಷ್ಟೇ.
ಹಾಂ ಹಾಂ
ಹುರ್ದಿರ
ಇದು ಗೀ ರೈಸ್ ಮಾಡಲ್ವಾ?
ಗೀ ರೈಸ್ ಮಾಡಲ್ಲ, ಮೊಟ್ಟೆ, ಚಿಲ್ಲಿ
ಹಾಂ
ಹುರ್ದಿರೋದು
ಚಿಕನ್ನು, ಬೋಟಿ ಗೊಜ್ಜು ಹೇಳಿದ್ನಲ್ಲ ಅದೇ.
ಹಾಂ ಪೆಪ್ಪರ್ ಡ್ರೈ ಮಾಡಲ್ವಾ?
ಅದಕ್ಕೇನೆ ಮಟನ್ ಫುಲ್ ಹಾಕೋದಾ?
ಪೆಪ್ಪರ್ ಡ್ರೈ ಮಾಡಲ್ವಾ? ಅದು ಹೇಳಿಲ್ವಾ?
ಗೈಸ್, ನಾನು ಈ ಈ ಥರ ಬರ್ಫಿ ತಿಂದೆ ಸುಮಾರು, ಅಂದರೆ ನಾನು ತಿನ್ನೋದೆಲ್ಲ ಸ್ವೀಟ್ನ. ಇವತ್ತು ಆಯುಧ ಪೂಜೆ ಅಂತ ಅಂದ್ಬಿಟ್ಟು ನಾನು ಬೇರೆ ಸ್ವೀಟ್ ಹೇಳಿದೆ ತರಕ್ಕೆ ನಮ್ಮ ಮನೇಲಿ.
ತಿಂಗ್ಳನ ನೀರು.
ಆದರೆ ನಮ್ಮಪ್ಪ ಆ ಸ್ವೀಟ್ ಇರಲಿಲ್ಲ ಅಂದ್ಬಿಟ್ಟು
ಇದೇನು ಮೋತಿಚೂರಿ ಲಡ್ಡು ತಂದಿದ್ರು.
ಅಲ್ಲ ಹ್ಞೂ ಅದನ್ನು ತರಿಸಿದ್ವಿ. ಆಮೇಲೆ ಈಗ ಇವ್ರ ಮನೆಯಲ್ಲಿ ನಾನು ಇದನ್ನು ತಿಂತಾಯಿದ್ದೀನಿ, ಚೆನ್ನಾಗಿದೆ.
ಎಲ್ಲ ಐತೆ ನಿಮ್ದೇನಾ?
ಹ್ಞೂ ಇಲ್ಲಿ
ಶೆಫ್ ಅವರೇ, ಆಯ್ತಾ ಚಿಕನು?
ಚಿಕನ್ ಅಲ್ಲ, ಬೋಟಿ ಬೋಟಿ ಗೊಜ್ಜು.
ಬೋಟಿ ಆಗಿದೆಯಾ?
ಈಗ ಕೂಗ್ಸ್ಬಿಟ್ರೆ ಆಯ್ತು.
ಹ್ಞೂ.
ಪೂಜೆ ಎಲ್ಲ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಇವ್ರನ್ನ ನನ್ನ ತಂಗಿರಿಗೆ ಎಲ್ಲರಿಗೂ ರೆಡಿ ಮಾಡಬೇಕಿತ್ತು. ಅಂದರೆ ನಮ್ಮ ಅಮ್ಮ ಅವರೆಲ್ಲ ಬ್ಯುಸಿ ಇರ್ತಾರಲ್ಲ, ಅದಕ್ಕೆ ನಾನೇ ಇವರಿಗೆಲ್ಲ ರೆಡಿ ಮಾಡ್ತೀನಿ ಹೇರ್ ಸ್ಟೈಲೆಲ್ಲ ಹಾಕ್ಬಿಟ್ಟು. ಸೊ ಹಾಗೆ ನಾನು ಇವರಿಗೆಲ್ಲ ರೆಡಿ ಮಾಡಿಕೊಡ್ತಿದ್ದೆ. ಫಸ್ಟು ನಮ್ಮ ತಾತ ಪೂಜೆ ಮಾಡ್ತಾರೆ, ಆಮೇಲೆ ಎಲ್ಲರೂ ನಾವು ಪೂಜೆ ಮಾಡೋದು. ಸೊ ಈ ಥರನೇ ನಡೆಸ್ಕೊಂಡು ಬಂದಿದ್ದಾರೆ. ನಮ್ಮ ಅಜ್ಜಿ ತೀರೋಗಿ ಮೂರು ವರ್ಷ ಆಯಿತು. ಸೊ ಅವರಿಗೆ ಆಮೇಲೆ ನಮ್ಮ ತಾತ ಅವ್ರ ಅಪ್ಪ ಅಮ್ಮ ಮೂರು ಜನಕ್ಕೆ ಎಡೆ ಇಡ್ತೀವಿ. ಅಂದರೆ ಬೇರೆಯವ್ರಿಗೂ, ಬಟ್ ಫೋಟೋ ಮಾತ್ರ ಮೂರು ಜನ ಮಾತ್ರ ಇಡೋದು, ಮೂರು ಜನದ್ದು. ಸೊ ಪೂಜೆ ಎಲ್ಲ ಆದಮೇಲೆ ಒಂದು ಹತ್ತು ನಿಮಿಷ ಆಚೆ ಕಡೆ ಡೋರ್ ಕ್ಲೋಸ್ ಮಾಡ್ಕೊಂಡು ಬರ್ತೀವಲ್ಲ, ಸೊ ಹಂಗೆ ಇಲ್ಲ ನಾವು ಡೋರ್ ಕ್ಲೋಸ್ ಮಾಡಿಬಿಟ್ಟು ಆಚೆ ಕಡೆ ವೆಯ್ಟ್ ಮಾಡ್ತಾ ಇರ್ತೀವಿ. ಸೊ ಅದನ್ನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಏನೇನು ರೆಸಿಪಿ ಮಾಡಿದ್ವಿ ಅಂದರೆ ಮಟನ್ ಸಾಂಬಾರು, ಚಿಕನ್ ಚಾಪ್ಸ್, ಆಮೇಲೆ ಬೋಟಿ ಗೊಜ್ಜು, ಆಮೇಲೆ ರೈಸು, ಮುದ್ದೆ, ಗೀ ರೈಸ್ ಎಲ್ಲ ಏನೂ ಮಾಡಲ್ಲ. ಆಮೇಲಿಂದ ಇನ್ನೊಂದು ಸಪ್ರೇಟಾಗಿ ಮಾಡ್ತೀವಿ ಮಟನ್ನು ಬೋಟಿ ಗೊಜ್ಜು, ಬೋಟ್ ಸಾರಿ ಮಟನ್ ಬೋಟಿ ಬ್ಲಡ್ ಇದೆಲ್ಲ ಹಾಕ್ಬಿಟ್ಟು ಒಂದು ಗ್ರೇವಿ ಥರ, ಅಂದರೆ ಲೈಕ್ ಆಲ್ಮೋಸ್ಟ್ ಒಂದು ಚಾಪ್ಸ್ ಥರ. ಸೊ ಇಷ್ಟು ರೆಸಿಪಿ ಮಾಡಿದ್ದೀವಿ ನಾವು.
ಕಾವ್ಯ
ದೋಸೆ ಎಲ್ಲ ತಿನ್ನಿಸ್ಕೊಳ್ಳಿ.
ಚೆನ್ನಾಗಿ
ಆಯ್ತಾಯ್ತು.
ತಿಂತಿದ್ರೆ
ಬನ್ನಿ, ಒಂದು ಸ್ವಲ್ಪ ತೋರಿಸಿ ಇವ್ರ ಚಿಕ್ಕಮ್ಮ.
ಕೈ ಇವು ಈ ಕಡೆಗೆ ಹೋಗ್ಬೇಕು.
ಅಲ್ಲೇ ಅಲ್ಲ ಕಣೆ, ಇದು ತಿನ್ಸ್ತಾಳೆ.
ತಿನ್ನೋದೆಲ್ಲ ಮಾಡ್ಕೊಂಡು ನಮಗೆ ಹೊಟ್ಟೆ ಬರ್ತದೆ. ತಿನ್ನೋದೆಲ್ಲ ಆಗ್ತವೆ ಇವು. ಯೂಟ್ಯೂಬ್ಗೆ ಎಲ್ಲ ನೋಡಿ ಕಣ್ಣಾಕ ಹೊಟ್ಟೆ ಬಂದೈತವೆ.
ಕೊಡು.
ತಿನ್ನಿ. ಅಕ್ಕನ ಫೇವ್ರೇಟ್ ಅಂತೆ.
ನೀನೇನು ಆಡ್ತಾ ನೋಡ್ತವೆ.
ವಾ ವಾ.
ಸ್ವೀಟು ಒಂದು ತಿಂತಾಯಿದ್ದೆ, ಬೆಲ್ಲನ ಇಷ್ಟ. ನಾವು ಜಾಸ್ತಿ ಬೆಲ್ಲದನ್ನ ಸ್ವೀಟ್ ಅಂದರೆ ಇಷ್ಟ. ಈಗ ಊಟಕ್ಕೆ ಹೋಗ್ಬೇಕು ಮೇಲ್ಗಡೆ.
ಹೋಯ್ತಿದೆ. ಏನ್ ಬೇಕು ಗೈಸ್? ನೋಡಿ, ಈ ಊಟ ಆದ್ಮೇಲೆ ತೋರಿಸ್ತೋಳೆ. ಹೊಟ್ಟೆ ಉರ್ಸಕ್ಕೆ ನಿಮಗೆಲ್ಲ.
ನನಗೆ ನಂಗೂ ಹಾಕೊಡು ಅಂತ, ನಂಗೂ ಹಾಕೊಡಿ.
ಹಾಕೊಡ್ತಾರೆ ತಡೀರಿ.
ನಿಜ.
ಆ ಅಮ್ಮನ
ಎಂಬತ್ತೆಂಟು ಕೆ ಜಿ ಇದ್ದೀನಿ. ಬಾಯ್ ಗೈಸ್, ಎಲ್ಲ ಊಟ ಮಾಡಿ ಮಲ್ಕೊಳ್ಳಿ. Good night sweet and take care, love you all.
Slogan ಬಿಟ್ರು ಅಣ್ಣ.
ಹೊಟ್ಟೆ.
ಸೊ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ. ಅಂದರೆ ಆಯುಧ ಪೂಜೆ ವ್ಲಾಗ್ ಇಷ್ಟೇ. ಇದು ಮಾರ್ನಿಂಗ್ ನಾನು ಬ್ರೇಕ್ಫಾಸ್ಟ್ ಏನೇನು ತಿಂದ್ವಿ ಅದೆಲ್ಲ ಏನು ತೋರಿಸಿಲ್ಲ. ಮಾಮೂಲಿ ರೊಟ್ಟಿ ಮಾಡಿದ್ವಿ, ಮಟನ್ದೆಲ್ಲ ಉಳ್ಕೊಂಡಿತ್ತಲ್ಲ, ಹಾಗಾಗಿ ನಾವು ಅದನ್ನೇನು ಕ್ಯಾಪ್ಚರ್ ಮಾಡಲಿಲ್ಲ. ರೊಟ್ಟಿ ಎಲ್ಲ ಮಾಡಿದ್ರು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ. ಆಮೇಲೆ ಐಸ್ ಕ್ರೀಮ್ ತರಿಸ್ಕೊಂಡು ತಿಂತಾಯಿದ್ವಿ ಅಷ್ಟೇ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, lots of love. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you for watching. Take care, bye bye.
ಸೊ ಗೈಸ್, ಈಗ ಹೋಗ್ತಾ ಇದೀವಿ ನಾವು ಒಂದು ಸ್ಮಾಲ್ ಟ್ರಿಪ್ಗೆ. ಅದು ತ್ರಿಬಲ್ ರೈಡಿಂಗ್ ಜೊತೆ ಹುಡುಗರು ರೈಡರ್.